ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಲಾಗ್ ಸ್ಟಾರ್ಟ್ ಮಾಡೋಣ. ಮುಂಜಾನೆ 7 ಗಂಟೆ ಆಗೈತ್ರಿ. ಮತ್ತು ಇವತ್ತು ವಿಶೇಷವಾದ ದಿನ, mahashivratri ದಿನ ರೀ. ಅದಕ್ಕಾಗಿ ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬರ್ಸ್ಗಳಿಗೆ mahashivratriಯ ಹಾರ್ದಿಕ ಶುಭಾಶಯಗಳು. ಬರ್ರಿ ಇವತ್ತು ಎಲ್ಲರೂ ಉಪವಾಸ ಇರುವಂಥ ದಿವಸ ರೀ ಇವತ್ತು. ಅದಕ್ಕಾಗಿ ನಾವು ಕೂಡ ಎಲ್ಲರೂ ಉಪವಾಸ ಇದೀವಿ ರೀ. ಇವತ್ತೇನೈತಿಲ್ಲ ಚಹಾ ಕುಡಿಯಾಕತ್ತೀವಿ ರೀ. ಚಹಾ ಕುಡಿ ಬರ್ರಿ ಎಲ್ಲರೂ ಕೂಡಿ. ಬರ್ರಿ ಚಹಾ ಮಾಡ್ಯಾಳ ನೋಡ್ರಿ, ಮಸ್ತ್ ಚಹಾ ಮಾಡ್ಯಾಳು. ಚಹಾ ಕುಡಿ ಬರ್ರಿ ಎಲ್ಲರೂ ಕೂಡಿ.
ಬರ್ರಿ ಶಿವರಾತ್ರಿ ಇವತ್ತ ಉಪವಾಸ ಐತ್ರಿ, ಎಲ್ಲಾರು ಉಪವಾಸ ಮಾಡಿದ್ರ ನಾವು. ಇವಾಗ ನೋಡ್ರಿ ಚಾ ಕುಡಿಯಾಕ್ತಿವಿ ಮುಂಜಾನೆ. ಮತ್ತ ಇಂದ ಆಮೇಲೆ ಪರಾಳದ ಏನ್ರಿ ಮಾಡಕ್ ಬರ್ತಂತ ಕಿಶಿಂದ. ಇವಾಗ ನೋಡ್ರಿ ನಮ್ಮ ಅಮ್ಮು ಕೂಡಾನು ಉಪವಾಸ ಮಾಡ್ತಾನ ಹಾಕತ್ತಾಳ್ರಿ. ಆಕಿನೂ ಕೂಡ ಉಪವಾಸ ಮಾಡ್ಯಾಳು ನೋಡ್ರಿ. ಚಾ ಕೂಡ ರೆಡಿ ಆಗೈತಿ. ಅಮ್ಮ ನೀ ಏನ್ ಮಾಡಿದಿ? ಬಾ ಬರ್ರಿ, ತಗೋ ಚಾ.
ಬರ್ರಿ ಎಲ್ಲರೂ ಚಹಾ ಕುಡಿ ಬರ್ರಿ. ಚಹಾ ಕುಡ್ದ ಮುಂದೆ ಏನು ಮಾಡ್ತೀವಿ ಏನು.
ಬರ್ರಿ mahashivratri ನೋಡ್ರಿ ಪೂಜೆ ಮಾಡಾಕತ್ತೀನ ನೋಡ್ರಿ. ನಮ್ಮಲ್ಲಿ ಹೂವು ಆಗಿದ್ದು ಹೂವು ಹರ್ದ ಮಾಲಿ ಮಾಡಿನೂ. ಇವ್ ನೋಡ್ರಿ ಲಕ್ಷ್ಮೀ ಕಟ್ಲಾಕತ್ತನು. ಆಮೇಲೆ ನೋಡ್ರಿ ಸದಾಶಿವನ ಮುತ್ಯ ಸತ್ಯನಾರಾಯಣ ಫೋಟೋ ಎರಡು ಅದಾವ್ರಿ ನೋಡ್ರಿ. ಸದಾಶಿವ ಫೋಟೋಕ್ಕೂ ಸದಾಶಿವ ಮುತ್ಯನ ಫೋಟೋಕ್ಕೂ ಹೂವು ಹಾಕಿನು. ಆಮೇಲೆ ಸತ್ಯನಾರಾಯಣ ಫೋಟೋಕ್ಕೂ ಹೂವು ಹಾಕ್ತೀನಿ ನೋಡ್ರಿ ಈಗ. ಯಾಕಪ್ಪ ಅಂದ್ರೆ ಇದು ವರ್ಷಕ್ಕೊಮ್ಮೆ ಬರ್ತೈತ್ರಿ, ಭಕ್ತಿದಿಂದ ಪೂಜೆ ಮಾಡಬೇಕು ನೋಡ್ರಿ. ಹೂವಾನು ಹಾಕಿನಿ ಈಗ. ಈ ಊದ್ಕಡಿ ತೊಗೊಂಡು ನೋಡ್ರಿ, ಊದ್ಕಡಿ ಕೂಡ ಬೆಳಗ್ಲಾತೀನಿ ನೋಡ್ರಿ. ನೋಡ್ರಿ ಇವಾಗ ನೈವೇದ್ಯಕ್ಕೆ ಬಾಳೆಹಣ್ಣು ತೊಗೊಂಡು ನೋಡ್ರಿ. ಬಾಳೆಹಣ್ಣು ಈ ಥರ ನಾವು ಕುಂಕುಮ ಹಚ್ಚಿ ಈ ಥರ ಪೂಜೆ ಮಾಡಬೇಕು ನೋಡ್ರಿ. ಇವಾಗ ಬಾಳೆಹಣ್ಣು ಇಟ್ಟನು. ಇವಾಗ ನೋಡ್ರಿ ಪೂಜೆನೂ ಆಗೈತಿ ನೋಡ್ರಿ. varedakki ತೊಗೊಂಡನ್ರಿ ನಾನು ಉಪವಾಸಕ್ಕ. ನಮ್ಮ ಕಡೆ ಹಳ್ಳಿ ಕಡೆ ಹೆಂಗೆ ಮಾಡ್ತಿರ್ಲ ಹಂಗೆ ನಿಮ್ಗೆ ಮಾಡಿ ತೋರಿಸ್ತೀನಿ ರೀ ನಾನು. ನೋಡ್ರಿ ಒಂದು ಸ್ವಲ್ಪ ಹಸನು ಮಾಡ್ಕೋಬೇಕು, ಯಾಕಂದ್ರೆ ಪ್ಯಾಕೆಟ್ ಒಳಗಿರ್ತಾವಲ್ರಿ ಒಂದು ಸ್ವಲ್ಪ ಇಲ್ರಿ, ಸ್ವಲ್ಪ ಹುಳ ಅದು ಆಗಿರ್ತಾವ, ಒಂದು ಸ್ವಲ್ಪ ನೋಡ್ಬೇಕ್ರಿ ಅವನ್ನ. ಆದ್ರೂ ಒಂದು ಸ್ವಲ್ಪ ನೋಡ್ಬೇಕ್ರಿ, ಹಂಗೆ ಹಾಕಬಾರ್ದು.
ನೋಡ್ರಿ, ಸೌದಾ ಉಪ್ಪು ತೊಗೊಂಡನ. ಅಂದ್ರೆ ಉಪವಾಸ ಮಾಡ್ತಾರಲ್ರಿ, ಉಪವಾಸಕ್ಕೆ ಇದೋ ಉಪ್ಪ ನಡಿತೈತ್ರಿ, ಬ್ಯಾರೆ ಉಪ್ಪ ಯೂಸ್ ಮಾಡಂಗಿಲ್ಲ. ನೋಡ್ರಿ, ಸೌದಾ ಉಪ್ಪು ತೊಗೊಂಡ ನಾನು. ಈಗ ಇದನ್ನ ಕುದಿಲಾಕ ಇಡ್ತೇನೆ ನೋಡ್ರಿ. ಈಗ ಬರ್ರಿ ನೋಡೋಣ varedakki ಕುದ್ದಾವನ. ನೋಡ್ರಿ ಎಷ್ಟು ಮಸ್ತ್ ಕುದ್ದಾವ ನೋಡ್ರಿ. ನೋಡ್ರಿ ವರದಕ್ಕಿನ ರೆಡಿ ಆಗೈತಿ. ಇವಾಗ ನಾನು ಸ್ವಲ್ಪ ಬಾಣ ತೋರಿಸ್ತೇನೆ ರೀ. ಈಗ ನೋಡ್ರಿ ಬಾಣ ತೋರ್ಸ್ಕೊಂಡ್ ಬರ್ತೇನೆ ರೀ ಲಕ್ಷ್ಮಿಗೆ. ಮತ್ತು ಈಗ ಸ್ವಲ್ಪ ಮನ್ಯಾಗ ತೋರಿಸ್ತೇನೆ ರೀ.